ವೀಕ್ಷಕ ಬಾಂಧವರೇ, ಇವತ್ತು ನಾವು ಒಂದು ಪ್ರಯೋಗ ಮಾಡ್ತಾ ಇದ್ದೇವೆ. ಅದು ಯಾವ ಪ್ರಯೋಗ ಅಂತ ಹೇಳಿದ್ರೆ, ಈ ಗಜ ಜೆಟ್ ಮೇಲೆ ಒಂದು ಪ್ರಯೋಗ ಮಾಡ್ತಾ ಇದ್ದೇವೆ. ಇದೇ ಗಜ ಜೆಟ್ ಮೇಲೆ ಯಾಕೆ ಪ್ರಯೋಗ ಮಾಡ್ತಿದ್ವಿ ಅಂತ ಹೇಳಿದ್ರೆ, ಹಿಂದಿನ ಹಲವಾರು ಸಂಚಿಕೆಗಳಿಂದ ನಾವು ನೀರಾವರಿಗೆ ಸಂಬಂಧಪಟ್ಟ ಸಂಚಿಕೆಗಳನ್ನು ಹೊರಸ್ತಾ ಇದ್ದೇವೆ. ಸೊ ಅದರಲ್ಲಿ ನಾವು ತುಂತುರು ನೀರಾವರಿ ಬಗ್ಗೆ ಮಾಹಿತಿಯನ್ನು ಹಾಕಿದ್ವಿ, ಹನಿ ನೀರಾವರಿ ಬಗ್ಗೆ ಮಾಹಿತಿಯನ್ನು ಹಾಕಿದ್ವಿ, ಹಾಯಿ ನೀರಾವರಿ ಬಗ್ಗೆ ಮಾಹಿತಿ ಹಾಕಿದ್ವಿ, ಏತ ನೀರಾವರಿ ಬಗ್ಗೆ ಮಾಹಿತಿ ಹಾಕಿದ್ವಿ, ಹೀಗೆ ಹಲವಾರು ಬೇರೆ ಬೇರೆ ರೀತಿಯ ನೀರಾವರಿ ಬಗ್ಗೆ ಮಾಹಿತಿಯನ್ನು ಹಾಕಿದ್ವಿ. ಅದರಲ್ಲಿ ತುಂತುರು ನೀರಾವರಿಯ ಬಗ್ಗೆ ನಾವು ಒಂದು ಮಾಹಿತಿಯನ್ನು ಹಾಕಿದ್ವಿ. ಅದರಲ್ಲಿ ನಾವು ತುಂತುರು ನೀರಾವರಿಯಲ್ಲಿ ಯಾವೆಲ್ಲ ಜೆಟ್ಗಳು ಬರುತ್ತೆ ಅಂತ ಹೇಳಿ ಒಂದು ಸಂಚಿಕೆನ ಹೊರಡಿಸಿದ್ವಿ. ಅದರಲ್ಲಿ ಗಜ ಜೆಟ್ ಕೂಡ, ಗಜ ಜೆಟ್ನ ಬಗ್ಗೆ ಕೂಡ ಮಾಹಿತಿ ಹಾಕಿದ್ವಿ. ಆದರೆ ಸಂಕ್ಷಿಪ್ತವಾದ ಮಾಹಿತಿಯನ್ನು ಹಾಕಿದ್ವಿ ನಾವು. ಆ ಒಂದು ಸಂಚಿಕೆಯಲ್ಲಿ ತುಂಬ ಜನರಿಗೆ ಇಷ್ಟ ಆಗಿದ್ದು ಈ ಗಜ ಜೆಟ್ಟು. ಈ ಗಜ ಜೆಟ್ಟು ತುಂಬ ಚೆನ್ನಾಗಿ ಹಾರ್ತಾ ಇದೆ. ಈ ಗಜ ಜೆಟ್ಟು ಬಗ್ಗೆ ಒಂದು ವಿಸ್ತಾರವಾದ ಒಂದು ಸಂಚಿಕೆನ ಮಾಡಿ ಅಂತ ಹೇಳಿ ನಮ್ಮ ವೀಕ್ಷಕರು ನಮಗೆ ರಿಕ್ವೆಸ್ಟ್ ಮಾಡಿದರು. ಸೊ ಹಾಗಾಗಿ ನಿಮ್ಮ ಒಂದು ರಿಕ್ವೆಸ್ಟ್ ಮೇರೆಗೆ ನಾವು ಈ ಒಂದು ಸಂಚಿಕೆನ ಮಾಡ್ತಾ ಇದ್ದೇವೆ. ಹಾಗೆ ಕೂಡ ನಾವು ನಿನ್ನೆ ನಾವು ಮಂಗಳೂರು ಹೋಗಿದ್ವಿ. ಮಂಗಳೂರಲ್ಲಿ ಕೂಡ ಗಾರ್ಡನಲ್ಲಿ ಈ ಒಂದು ಗಜ ಜಟ್ಟನ ತುಂಬ ಪ್ರಮಾಣದಲ್ಲಿ ಅವರು ಹಾಕಿ ಅದನ್ನು ಯೂಸ್ ಮಾಡ್ಕೋತಾ ಇದ್ದಾರೆ. ಸೊ ಹಾಗಾಗಿ ಈ ಗಜ ಜಟ್ಟು ತುಂಬ ಉಪಯುಕ್ತ ಅಂತ ನಮಗೆ ಅನಿಸ್ತು. ಸೊ ಹಾಗಾಗಿ ಇದರ ಒಂದು ಮಾಹಿತಿಯನ್ನು ಇಂದಿನ ಸಂಚಿಕೆ ನಿಮಗೆ ಹೇಳಲಿದ್ದೇವೆ. ಇದರಲ್ಲಿ ಎರಡು ಸೈಜಿನ ಬರುತ್ತೆ ವೀಕ್ಷಕರೇ. ಒಂದು ಮುಕ್ಕಾಲು ಇಂಚಿಂದು, ಒಂದು ಅರ್ಧ ಇಂಚಿಂದು. ನಾವು ಹೋದ ಹಿಂದಿನ ಸಂಚಿಕೆಗಳಲ್ಲಿ ಸಂಕ್ಷಿಪ್ತವಾಗಿ ತೋರಿಸಿದ್ವಿ ಅಂತ ಹೇಳಿದ್ನಲ್ಲ, ಅದು ಅರ್ಧ ಇಂಚಿಂದಾಗಿತ್ತು. ಆದರೆ ಇದು ಮುಕ್ಕಾಲು ಇಂಚಿಂದು. ಇವತ್ತು ನಾವು ಮುಕ್ಕಾಲು ಇಂಚಿಂದು ತಗೊಬಂದಿದ್ದೇವೆ, ಅರ್ಧ ಇಂಚಿಂದು ತಗೊಬಂದಿದ್ದೇವೆ. ಸೊ ಇವತ್ತಿನ ಸಂಚಿಕೆಯಲ್ಲಿ ಈ ಗಜ ಜೆಟ್ನ ಬಗ್ಗೆ, ಈ ಗಜ ಜೆಟ್ಟಿನ ರೇಟ್ ಎಷ್ಟು, ಇದು ನೀರು ಯಾವ ರೀತಿಯಾಗಿ ಸ್ಪ್ರಿಂಕಲ್ ಮಾಡುತ್ತೆ, ಹಾಗೆ ಕೂಡ ಇದು ಎಷ್ಟು ನೀರನ್ನು ಸ್ಪ್ರಿಂಕಲ್ ಮಾಡುತ್ತೆ, ಹಾಗೆ ಎಷ್ಟು ಒಂದು ಏರಿಯಾವನ್ನು ಇದು ಕವರ್ ಮಾಡುತ್ತೆ, ಹೀಗೆ ಇನ್ನು ಹಲವಾರು ರೀತಿಯ ಒಂದು ಮಾಹಿತಿಯನ್ನು ಇಂದಿನ ಸಂಚಿಕೆಯಲ್ಲಿ ಹೇಳಿದ್ದೇವೆ. ನೋಡಿ ಇಲ್ಲಿ ಗಜ ಜೆಟ್ ಇದು. ಈ ಗಜ ಜೆಟ್ಟು ಎಲ್ಲರಿಗೂ ಇಷ್ಟ ಆಗಿತ್ತು ಹಿಂದಿನ ಸಂಚಿಕೆಯಲ್ಲಿ. ಇದು ಎಲ್ಲಿ ಸಿಗುತ್ತೆ, ಇದ್ರ ಬಗ್ಗೆ ಇನ್ನೂ ಮಾಹಿತಿ ಕೊಡಿ ಅಂತ ಹೇಳಿದರು, ಡೀಲರ್ಸ್ ಒಂದು ನಂಬರ್ ಕೊಡಿ ಅಂತ ಹೇಳಿದರು. ಸೊ ಹಾಗಾಗಿ ಇಲ್ಲಿ ಕೆಳಗಡೆ ಸ್ಕ್ರೀನಲ್ಲಿ ಕಾಣ್ತಾ ಇದೆಯಲ್ಲ, ಈ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿದರೆ ಅವರು ನಿಮಗೆ ಇದನ್ನು ಪೂರೈಕೆ ಮಾಡ್ತಾರೆ. ನೋಡಿ ಗಜ ಜೆಟ್ಟು ಈ ಕಡೆ ಗಗನ 2020 ಅಂತ ಬರೆದಿದ್ದಾರೆ ನೋಡಿ. ಇದು ಬ್ಲೂ ಮತ್ತು ಕೇಸರಿ ಕಲರಲ್ಲಿ ಇದೆ. ಇದರ ಅರ್ಧ ಇಂಚಿಂದು ಕೂಡ ಬ್ಲೂ ಮತ್ತು ಕೇಸರಿ ಕಲರೇ ಇದೆ. ಆದರೆ ಇದರ ಒಂದು ಇದು ಉಂಟಲ್ಲ, ಇದು ಇದ್ರದ್ದು ಅರ್ಧ ಲೀಟ್ರ್, ಇದು ಮುಕ್ಕಾಲು ಇಂಚಿಂದಿದೆ, ಅದ್ರದ್ದು ಅರ್ಧ ಇಂಚಿಂದು ಇರುತ್ತೆ. ಸೊ ಎರಡಕ್ಕೂ ರೇಟು 25 ರೂಪಾಯಿಗೆ ಒಂದು. ಇದ್ರ ರೇಟ್ ಕೂಡ 25 ರೂಪಾಯಿಗೆ ಒಂದು, ಅದ್ರ ರೇಟ್ ಕೂಡ 25 ರೂಪಾಯಿಗೆ ಒಂದು. ಇದು ಮುಕ್ಕಾಲು ಇಂಚಿಂದು. ಈ ಮುಕ್ಕಾಲು ಇಂಚಿಂದು ಗಜ ಜೆಟ್ಟು ಒಂದು ತಾಸಿಗೆ 750 ಲೀಟ್ರಷ್ಟು ನೀರನ್ನು ಡಿಸ್ಚಾರ್ಜ್ ಮಾಡುತ್ತೆ. ಮತ್ತು ಅರ್ಧ ಇಂಚಿಂದಿದೆ ಅಲ್ಲ, ಆ ಅರ್ಧ ಇಂಚಿಂದು 700 ಲೀಟ್ರಷ್ಟು ನೀರನ್ನು ಒಂದು ತಾಸಿಗೆ ಪೂರೈಕೆ ಮಾಡುತ್ತೆ. ಎರಡಕ್ಕೂ ರೇಟು 25 ರೂಪಾಯಿ, ಇದಕ್ಕೂ ಕೂಡ 25 ರೂಪಾಯಿ. ಮತ್ತು ಎಷ್ಟು ಜಾಗವನ್ನು ಕವರ್ ಮಾಡುತ್ತೆ ಅಂತ ಹೇಳಿದರೆ, ಈ ಕಡೆ 20, ಈ ಕಡೆ 20, ಟೋಟಲ್ಲು 40 ಅಡಿಯಷ್ಟು ಜಾಗವನ್ನು ಇದು ಕವರ್ ಮಾಡ್ಕೊಳ್ಳುತ್ತೆ. ಅರ್ಧ ಇಂಚಿಂದಾಗಲಿ ಮುಕ್ಕಾಲು ಇಂಚಿಂದಾಗಲಿ ಎರಡು ಸೇಮು, ಆದರೆ ನೀರು ಒಂದು ಪೂರೈಕೆ ಮಾಡೋದ್ರಲ್ಲಿ ವ್ಯತ್ಯಾಸ ಆಗುತ್ತೆ. ಇದು 750 ಲೀಟ್ರು, ಅದು 700 ಲೀಟರು ಅಷ್ಟು ನೀರನ್ನು ಪೂರೈಕೆ ಮಾಡುತ್ತೆ. ಸೊ ಹಾಗಾಗಿ ನಾವು ಹಿಂದಿನ ಸಂಚಿಕೆಯಲ್ಲಿ ಅರ್ಧ ಇಂಚಿಂದ ಒಂದು ನಾವು ಇನ್ಸ್ಟಾಲ್ ಮಾಡಿ ತೋರಿಸಿದ್ವಿ, ಅದರಲ್ಲಿ ನೀರು ಹಾರೋದನ್ನು ತೋರಿಸಿದ್ವಿ. ಸೊ ಹಾಗಾಗಿ ಅರ್ಧ ಇಂಚಿಂದು ಈ ಒಂದು ಸಂಚಿಕೆಯಲ್ಲಿ ತೋರಿಸ್ತಾ ಇಲ್ಲ, ಇದು ಮುಕ್ಕಾಲು ಇಂಚಿಂದು ತೋರಿಸ್ತಿದ್ದೇವೆ ಈ ಒಂದು ಸಂಚಿಕೆಯಲ್ಲಿ. ನೋಡಿ, ಇಲ್ಲಿ ನೋಡಿ, ನಾವು ಆಲ್ರೆಡಿ ಇನ್ಸ್ಟಾಲ್ ಮಾಡಿಟ್ಟಿದ್ದೇವೆ. ಇದು ನಮ್ಮದು ಆಲ್ರೆಡಿ ಇತ್ತು, ನಮ್ಮದು ಏನು ಮೈಕ್ರೋ ಜೆಟ್ಟನ್ನು ನಾವು ಇದಕ್ಕೆ ಇದು ಮಾಡಿದ್ವಿ, ಏನು ಇನ್ಸ್ಟಾಲ್ ಮಾಡಿದ್ವಿ. ಸೊ ಹಾಗಾಗಿ ನಮ್ಮದು ಇದು ಅರ್ಧ ಇಂಚಿಂದಿತ್ತು, ಏನು ಇದು ಅಲ್ಲಿ ಕೂಡ ಇದೆ ನೋಡಿ, ಅದು ನಮ್ಮದು ವೀಕ್ಷಕರೇ ಅರ್ಧ ಇಂಚಿಂದಿತ್ತು. ಸೊ ಹಾಗಾಗಿ ಇದು ಮುಕ್ಕಾಲು ಇಂಚಿಂದು ನಾವು ತಂದಿದ್ದೇವೆ. ಅದಕ್ಕಾಗಿ ನೋಡಿ ನಾವು ಏನು ತಂದಿದ್ದೇವೆ ಅಂತ ಹೇಳಿ ಇಲ್ಲಿ ಕನೆಕ್ಟರ್ಸ್ ತಂದಿದ್ದೇವೆ ನಾವು. ಬನ್ನಿ ಬನ್ನಿ, ಅಲ್ಲೇ ತೋರಿಸ್ಬಿಡೋಣ ಬನ್ನಿ, ಅಲ್ಲಿ ಖಾಲಿ ಇದೆ ಅಲ್ಲ, ಅಲ್ಲೇ ತೋರಿಸ್ಬಿಡ್ತೇನೆ. ಸೊ ನಾವೇನು ಮಾಡಿದ್ದೇವೆ, ಅರ್ಧ ಇಂಚಿಂದ ಮುಕ್ಕಾಲು ಇಂಚಿಗೆ ಒಂದು ರೆಡ್ಯೂಸರನ್ನು ತಗೊಂಡು ಬಂದಿದ್ದೇವೆ. ಆಡು ಭಾಷೆಯಲ್ಲಿ ರೆಡ್ಯೂಸರ್ ಅಂತ ಹೇಳ್ತೇವೆ. ಅದು ಉಲ್ಟಾ ಹಾಕಿದರೆ ಇನ್ಕ್ರೀಸರ್ ಆಗಿಬಿಡುತ್ತೆ, ಮತ್ತು ಅದನ್ನು ಉಲ್ಟಾ ಹಾಕಿದರೆ ರೆಡ್ಯೂಸರ್ ಆಗಿಬಿಡುತ್ತೆ. ಸೊ ನೋಡಿ, ಇದಕ್ಕೆ ಒಂದು ಬ್ಯಾರಲ್ ನಿಪ್ಪಲ್ ತಂದಿದ್ದೇವೆ ನಾವು. ನೋಡಿ ಇಲ್ಲಿ, ಇದು ಅರ್ಧ ಇಂಚಿಂದು ಬ್ಯಾರಲ್ ನಿಪ್ಪಲ್ಲು, ಇದಕ್ಕೆ ಹೊರಗಡೆಯಿಂದ ಥ್ರೆಡ್ಡಿಂಗ್ ಇರುತ್ತೆ. ಸೊ ಇಲ್ಲಿ ನಾವು ಇದನ್ನು ಕನೆಕ್ಟ್ ಮಾಡಿ, ಇದು ಒಂದು ಕನೆಕ್ಟರ್ ರೆಡ್ಯೂಸರ್ ಅಂತ ನಾವೇನು ಹೇಳುತ್ತೇವೆ ಅದು ಇದೆ. ಇದನ್ನು ಉಲ್ಟಾ ಹಾಕಿದರೆ ಮುಕ್ಕಾಲು ಇಂಚಿಂದ ಅರ್ಧ ಇಂಚಿಗಾಗುತ್ತೆ, ಇದನ್ನು ಸೀದಾ ಹಾಕಿದರೆ ಅರ್ಧ ಇಂಚಿಂದ ಮುಕ್ಕಾಲು ಇಂಚಿಗಾಗುತ್ತೆ. ಸೊ ಇದನ್ನು ನಾವು ಇವಾಗ ಇದಕ್ಕೆ ಕೂರಿಸಿದ್ದೇವೆ. ಇದಕ್ಕೆ ನಾವು ಇದನ್ನು ಕನೆಕ್ಟ್ ಮಾಡ್ತೇವೆ ನೋಡಿ. ಇದನ್ನು ಕನೆಕ್ಟ್ ಮಾಡೋದು ಕೂಡ ಈಸಿ, ಯಾಕಂತ ಹೇಳಿದ್ರೆ ಇಲ್ಲಿ ಎರಡು ಗ್ರಿಪ್ ಕೊಟ್ಟಿರ್ತಾರೆ ಅವರು. ನೋಡಿ ವೀಕ್ಷಕರೇ, ಇಡೀ ಕರ್ನಾಟಕದಲ್ಲಿ ಇದು ಒಂದು ಪ್ರಚಲಿತದಲ್ಲಿದೆ ಈ ಒಂದು ಜೆಟ್ಟು, ಎಲ್ಲರೂ ಕೂಡ ಯೂಸ್ ಮಾಡ್ತಾರೆ. ನೋಡಿ, ಈಸಿಲಿ ಅದು ಕನೆಕ್ಟ್ ಮಾಡಿ ಆಯಿತು. ಸೊ ನೋಡೋಣ, ಇವಾಗ ನೀರನ್ನು ಬಿಟ್ಟು ನೋಡೋಣ ವೀಕ್ಷಕರೇ ಯಾವ ರೀತಿ ಹಾರುತ್ತೆ ಅಂಥೇಳಿ. ನಾಲ್ಕು ಕೂಡ ಕಾಣ್ತಾ ಇದೆ, ಇದು ಒಂದು, ಅದು ಎರಡು, ಅದು ಮೂರು, ಅದು ನಾಲ್ಕು. ನಾಲ್ಕು ಕೂಡ ಇವಾಗ ಹಾಕಿ ರೆಡಿಯಾಗಿದೆ. ಇವಾಗ ಆನ್ ಮಾಡ್ಲಿಕ್ಕೆ ಹೋಗಿದ್ದಾರೆ, ನೋಡೋಣ ಇದು ಯಾವ ರೀತಿ ಹಾರುತ್ತೆ ಅಂಥೇಳಿ. ನೋಡಿ, ಪ್ರೆಷರ್ ಇನ್ನೂ ಬರಲಿಲ್ಲ, ಬರ್ತಾ ಇದೆ ಪ್ರೆಷರು.
ನೋಡಿ, ಈಗ ಇದು ಬಂತು ನೋಡಿ, ಪ್ರೆಷರ್ ಈಗ ಬಂತು. ಇನ್ನೂ ಪ್ರೆಷರ್ ಬರೋದಿದೆ ನೋಡಿ ವೀಕ್ಷಕರೇ. ಗಜ ಯಾವ ರೀತಿ ಹಾರ್ತಾ ಇದೆ ನೋಡಿ. ನಿಮಗೆ ಹೇಗೆ ಅನಿಸ್ತು ಗಜ? ನೋಡಿ, ಅಲ್ಲೊಬ್ಬ ಗಜ ಹಾರ್ತಾ ಇದ್ದಾನೆ, ಇಲ್ಲಿಬ್ರು ಗಜಂದಿರು ಹಾರ್ತಾ ಇದ್ದಾರೆ. ನೋಡಿ ವೀಕ್ಷಕರೇ, ಎಷ್ಟು ದೂರ ಹೋಗ್ತಿದೆ ನೋಡಿ. ನಮ್ದು ಆ ಜೆಟ್ ಇದೆಯಲ್ಲ, ಅಲ್ಲಿ ನೋಡಿ, ಅಲ್ಲಿ ತೋರಿಸಿ. ನಮ್ದು ಆ ಜೆಟ್ ಇದೆಯಲ್ಲ, ಆ ಜೆಟ್ಟಿಗೆ ಹತ್ತತ್ರ ಹೋಗಿದೆ ನೋಡಿ. ಇನ್ನೂ ಪ್ರೆಷರ್ ಬರೋದಿದೆ ಇದಕ್ಕೆ, ಆದ್ರೆ ವೋಲ್ಟೇಜ್ ಕಡಿಮೆ ಇದೆ ಇರ್ಬೋದು. ಸೊ ಹಾಗಾಗಿ ನೋಡಿ ಇಷ್ಟಿಷ್ಟು ದೂರ ಆಗ್ತಾ ಇದೆ, ಹಾರ್ತಾ ಇದೆ ನೋಡಿ ವೀಕ್ಷಕರೇ. ಹೇಗನ್ಸ್ತು ನಿಮಗೆ ಗಜ? ತುಂಬಾ ಪ್ರೆಷರ್ ಬರ್ತಾ ಇದೆ ನನಗೆ, ತುಂಬಾ ಇಲ್ಲಿ ಫೋರ್ಸ್ ಕೊಡ್ತಾ ಇದೆ. ಫೋರ್ಸ್ ಇಂದ ಹಿಡ್ಕೊಂಡಿದ್ದೆ ನಾನು ಇಲ್ಲಿ ಒತ್ತಿ. ತುಂಬಾ ಚೆನ್ನಾಗಿದೆ. ಇದನ್ನು ನೀವು ಆರಾಮಾಗಿ ಯೂಸ್ ಮಾಡಬಹುದು. ಸ್ಕ್ರೀನಲ್ಲಿ ಹಾಕಿದ್ವಲ್ಲ ಆವಾಗ ಆ ನಂಬರಿಗೆ ಕಾಲ್ ಮಾಡಿ ನೀವು ಅದನ್ನು ಪಡ್ಕೊಳ್ಬಹುದು. ಸೊ ಹಾಗಾದ್ರೆ ವೀಕ್ಷಕರೇ, ನಿಮಗೆಲ್ಲರಿಗೂ ಇವತ್ತಿನ ಸಂಚಿಕೆ ಹೇಗನ್ಸ್ತು ನಮಗೆ ಕಮೆಂಟ್ ಮೂಲಕ ದಯವಿಟ್ಟು ತಿಳಿಸಿ. ಒಂದ್ ವೇಳೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ ವೀಕ್ಷಿಸ್ತಾ ಇರಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಬೇರೆ ಬೇರೆ ಕೃಷಿ ಪದ್ಧತಿಯ ಬಗ್ಗೆ, ಬೇರೆ ಬೇರೆ ಕೃಷಿ ವಿಧಾನಗಳ ಬಗ್ಗೆ ಮಾಹಿತಿ ಹಾಕ್ತಾ ಇರ್ತೇವೆ. ಹಾಗೆ ಕೂಡ ಇನ್ನೊಂದು ಬೇರೆ ರೀತಿಯ ಒಂದು ಜೆಟ್ ತಂದಿದ್ದೇವೆ ನಾವು ಮಾರ್ಕೆಟಿಂದ, ಹೊಸ ರೀತಿಯ ಒಂದು ಜೆಟ್ಟು, ಅದರ ಬಗ್ಗೆ ಕೂಡ ಮಾಹಿತಿ ಹಾಕಲಿದ್ದೇವೆ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿಯವರೆಗೆ ಟೇಕ್ ಕೇರ್, ಬಾಯ್. ಇನ್ನೊಂದು ಹೇಳೋದು ಮರೆತೆ ನಾನು, ಇದನ್ನ ಕ್ಲೀನ್ ಮಾಡೋದು ಕೂಡ ತುಂಬಾ ಈಸಿ ಇದೆ. ಇಲ್ಲಿ ನೋಡಿ, ಹತ್ರ ತಗೊಂಡು ಬನ್ನಿ, ಹೇಗೆ ಕ್ಲೀನ್ ಮಾಡೋದು ಅಂತ ತೋರಿಸ್ತೇನೆ ನಾನು. ಇಲ್ಲೊಂದು ಲಾಕ್ ಸಿಸ್ಟಮ್ ಕೊಟ್ಟಿದ್ದಾರೆ ಅವರು. ಇಲ್ಲಿ ನೋಡಿ, ಇಲ್ಲಿ ಕಾಣಿಸುತ್ತಲ್ಲ ನಿಮಗೆ, ಇದು ಇಲ್ಲೊಂದು ಇದು ಲಾಕ್ ಥರ ಇದೆ ನೋಡಿ. ಇದನ್ನ ಈ ರೀತಿ ಮಾಡಬೇಕು, ಈ ರೀತಿ ತಿರುಗಿಸಿ ಸ್ವಲ್ಪ ನೋಡಿ, ಈ ರೀತಿ ತಿರ್ಗಿಸಿದ್ರೆ ಲಾಕ್ ಆಗುತ್ತೆ ಇದು. ಇದನ್ನು ತಿರ್ಗಿಸಿ ಹೀಗೆ ಹೇಳಿದ್ರೆ ಓಪನ್ ಆಗುತ್ತೆ ನೋಡಿ. ನೋಡಿ, ಈ ಥರ ಇರುತ್ತೆ ಲಾಕ್. ಇವಾಗ ಇದೇ ಲಾಕನ್ನು ನಾನು ಮತ್ತೆ ಹಾಕಿ ತೋರಿಸ್ತೇನೆ ನೋಡಿ. ಇಲ್ಲಿ ನೋಡಿ, ಇಲ್ಲಿ ತೋರಿಸಿ, ಇಲ್ಲಿ ನೋಡಿ, ಇಲ್ಲಿ ಒಂದು ಖಾನೆ ಇದ್ದಂಗಿದೆ, ಒಂದು ಕಾಚ ಇದ್ದಂಗಿದೆ ಇಲ್ಲಿ. ಈ ಕಾಚಕ್ಕೆ ಈ ರೀತಿಯಾಗಿ ಹಾಕ್ಬೇಕು ನೋಡಿ. ನೋಡಿ, ಕುತ್ಕೋತು, ಮುಗೀತು, ಇಷ್ಟೇ. ಈ ರೀತಿಯಾಗಿ ಕ್ಲೀನ್ ಆಗುತ್ತೆ. ಎರಡು ಕಡೆ ಇದೆ ಇದಕ್ಕೆ. ಅದನ್ನು ಓಪನ್ ಮಾಡಿ ಇದು ಮಾಡಿದರೆ ಫುಲ್ ಕ್ಲೀನ್ ಆಗುತ್ತೆ.